ಲಿಯೋ ಕಥೆ ಹೇಳಲು ಇಷ್ಟಪಡುತ್ತಿದ್ದನು. ಕೆಲವೊಮ್ಮೆ ಅವನ ಕಥೆಗಳು ಸತ್ಯಕ್ಕಿಂತ ಹೆಚ್ಚು ರೋಮಾಂಚನಕಾರಿಯಾಗಿದ್ದವು. ಒಂದು ಬಿಸಿಲಿನ ಬೆಳಿಗ್ಗೆ ಲಿಯೋ ಅಜ್ಜಿ ವಿಲ್ಲೋ ಬಳಿಗೆ ಓಡಿಹೋದನು. ಅಜ್ಜಿ, ಒಂದು ದೊಡ್ಡ ಮಳೆಬಿಲ್ಲು ತೋಟದಲ್ಲಿ ಇಳಿದಿದೆ. ಅಜ್ಜಿ ವಿಲ್ಲೋ ನಕ್ಕರು. ಮಳೆಬಿಲ್ಲು? ನೀವು ಹೇಳುತ್ತೀರಾ? ಹೋಗಿ ನೋಡೋಣ. ಅವರು ತೋಟವನ್ನು ತಲುಪಿದರು, ಆದರೆ ಅಲ್ಲಿ ಯಾವುದೇ ಮಳೆಬಿಲ್ಲು ಇರಲಿಲ್ಲ. ಕೇವಲ ವರ್ಣರಂಜಿತ ಹೂವುಗಳು. ಓ, ಲಿಯೋ ಹೇಳಿದನು, ಬಹುಶಃ ಅದು ಹಾರಿಹೋಯಿತು. ಅಜ್ಜಿ ವಿಲ್ಲೋ ಜ್ಞಾನದಿಂದ ನಕ್ಕರು. ಮಾರನೆಯ ದಿನ ಲಿಯೋ ತನ್ನ ಸ್ನೇಹಿತರಿಗೆ ಹೇಳಿದನು, ನಾನು ಮಾತನಾಡುವ ಅಳಿಲನ್ನು ಕಂಡುಕೊಂಡೆ. ಅವನ ಸ್ನೇಹಿತರು ಹುಡುಕಿದರು, ಆದರೆ ಅವರಿಗೆ ಯಾವುದೇ ಮಾತನಾಡುವ ಅಳಿಲು ಸಿಗಲಿಲ್ಲ. ಅವರು ಅವನನ್ನು ಅನುಮಾನಿಸಲು ಪ್ರಾರಂಭಿಸಿದರು. ಲಿಯೋ ಮಾತನಾಡುವ ಅಳಿಲಿನ ಬಗ್ಗೆ ಅಜ್ಜಿ ವಿಲ್ಲೋಗೆ ಹೇಳಿದನು. ಅವರು ತಾಳ್ಮೆಯಿಂದ ಆಲಿಸಿದರು. ಲಿಯೋ, ಅಜ್ಜಿ ವಿಲ್ಲೋ ಸೌಮ್ಯವಾಗಿ ಹೇಳಿದರು, ಕೆಲವೊಮ್ಮೆ ಕಥೆಗಳು ಕಥೆಗಳಾಗಿಯೇ ಉಳಿಯಬೇಕು. ಅವಳು ಹೇಳಿದ್ದನ್ನು ಲಿಯೋ ಯೋಚಿಸಿದನು. ಅವನು ಸ್ವಲ್ಪ ದುಃಖಿತನಾದನು. ಮಾರನೆಯ ದಿನ ಲಿಯೋ ಒಂದು ಪುಟ್ಟ ಹಕ್ಕಿಗೂಡಿನಿಂದ ಬೀಳುವುದನ್ನು ನೋಡಿದನು. ಅವನು ಅದನ್ನು ಎಚ್ಚರಿಕೆಯಿಂದ ಎತ್ತಿಕೊಂಡನು. ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದು ಅವನು ಪಿಸುಗುಟ್ಟಿದನು. ಲಿಯೋ ಹಕ್ಕಿಯ ಬಗ್ಗೆ ಸತ್ಯವನ್ನು ಅಜ್ಜಿ ವಿಲ್ಲೋಗೆ ಹೇಳಿದನು. ಅವಳು ಅವನ ಬಗ್ಗೆ ಹೆಮ್ಮೆಪಟ್ಟಳು. ಸುಳ್ಳು ಕಥೆಗಳನ್ನು ಹೇಳುವುದಕ್ಕಿಂತ ಸತ್ಯವಂತರಾಗಿರುವುದು ತುಂಬಾ ಉತ್ತಮವಾಗಿದೆ ಎಂದು ಲಿಯೋ ಅರಿತುಕೊಂಡನು. ಅವನು ತನ್ನ ಸ್ನೇಹಿತರಿಗೆ ಹಕ್ಕಿಯ ಬಗ್ಗೆ ಹೇಳಿದನು ಮತ್ತು ಅವರು ಅವನನ್ನು ನಂಬಿದರು. ಅವರು ಅದನ್ನು ನೋಡಿಕೊಳ್ಳಲು ಸಹಾಯ ಮಾಡಿದರು. ಹಕ್ಕಿ ಬಲವಾಯಿತು ಮತ್ತು ಒಂದು ದಿನ ಅದು ಹಾರಿಹೋಯಿತು. ಸತ್ಯ ಹೇಳುವುದರಿಂದ ತನಗೆ ಒಳಗೆ ಒಳ್ಳೆಯ ಭಾವನೆ ಬರುತ್ತದೆ ಎಂದು ಲಿಯೋ ಕಲಿತನು. ಅಂದಿನಿಂದ ಲಿಯೋ ಯಾವಾಗಲೂ ಸತ್ಯ ಹೇಳಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು.